ಇವನ್ ಬೇರೆ ಬಂದ್ನೆ.
ಏನ್ಲಾ ಎಲ್ಲ ದುಡ್ಡು ಈಸ್ಕೊಂಡಿರೋದು ಕೊಡ್ಬೇಕು ಅಂತ ಜ್ಞಾನ ಇಲ್ಲ. ಈಸ್ಕೊಳ್ಳ ಗಂಟ ಮಾತ್ರ ಚೆನ್ನಾಗಿರ್ತೀರಿ, ಈಸ್ಕೊಂಡಾದ್ಮೇಲೆ ಇವಾಗ ಕೊಡ್ತೀನಿ ಅವಾಗ ಕೊಡ್ತೀನಿ ಅಂತ ಕೈಗೂ ಸಿಗುಲ್ಲ ಕಾಲ್ಗೂ ಸಿಗುಲ್ಲ, ಬರೀ ಇದೇ ಆಯ್ತು. ಯಾವ ಕೊಟ್ಟಿಲ್ಲ ದುಡ್ಡ?
ಆಯ್ತು ಕೊಡ್ತೀನಿ ಬಿಡು ಗುರು, ಇದ್ಯಾಕೆ ಹಿಂಗಾಡಿಯಾ?
ಲೋ ತಿಕಾ ಮುಚ್ಕೊಂಡು ಈಸ್ಕೊಂಡಿರೋ ದುಡ್ಡ ತಂದ್ ಕೊಟ್ಬಿಡು. ನಿನ್ ಹುಡಿಕೆ ನಿಂತ್ಕೊಳಕ್ಕೆ ನಾವೇ ನಿಮ್ ಮನೆ ಆರ್ಕೆಟೋದ್ವಲ್ಲ.
ಏ ಏನ್ ಗುರು ಹಿಂಗ್ ಮಾತಾಡ್ತೀಯಾ ನೀನು? ದುಡ್ಡು ಕೊಟ್ಟಿದ್ಯಾ, ದುಡ್ಡು ಪಾಡು ದುಡ್ಡು ಕೇಳು. ಈ ಹಿಂಗೆಲ್ಲ ಮಾತಾಡೋದು ನಾನು ದುಡ್ಡು ವಾಪಸ್ ಕೊಡೋದೇ ಇಲ್ಲ. ಏನ್ ಕಿತ್ಕತ್ತೀಯ ನೀನು? ಗೊತ್ತು ತಾನೇ ಸರ್ಕಾರ ಏನ್ ಆದೇಶ ಮಾಡಿದೆ ಅಂತ? ಒಂದು ಫೋನ್ ಮಾಡಿದ್ರೆ ಜೈಲ್ಗೆ ಹೋಗ್ಬೇಕಾಯ್ತದೆ, ಹುಷಾರು. ನಾ ಕೊಟ್ಟಾಗ ಇಸ್ಕೋಬೇಕು. ಕೆಟ್ಟ ಕೆಟ್ಟದಾಗ ಮಾತಾಡಿದ್ರೆ ನೋಡು, ಫೋನ್ ಮಾಡ್ತೀನಿ ಈಗ.
ಓ, ಸರ್ಕಾರ ಆದೇಶ ಮಾಡ್ಬಿಡದೆ ಅಲ್ವಾ? ಅಯ್ಯೋ, ನಂಗೆ ಗೊತ್ತೇ ಇರ್ಲಿಲ್ಲ. ಅವತ್ತು ನೀನ್ ನನ್ನ ಹತ್ರ ಈಸ್ಕೋಬೇಕಾದ್ರೆ ಆದೇಶ ಮಾಡಿರ್ಲಿಲ್ಲ ಅಲ್ವಾ ಸರ್ಕಾರ? ಹ್ಮ್, ನೀ ಕೊಟ್ಟಾಗ ನಾನು ಈಸ್ಕೋಬೇಕು. ಸರಿ ಸರಿ ಆಯ್ತು, ಬರ್ತದೆ ಟೈಮು. ದೇವ್ರು ನಿನ್ನ ಚೆನ್ನಾಗಿಟ್ಟಿರ್ಲಿ ಕಣಪ್ಪ. ಆಯ್ತು.
ಏ ಹೋಗಲ್ಲ, ನೀನಿಲ್ದವ್ರು ಇನ್ನೊಬ್ಬ.
A few moments later.
ಯಾಕೆ ನಮ್ಮಪ್ಪ ಫೋನ್ ಮಾಡ್ತಾನಲ್ಲ? ಹಲೋ ಹೇಳಪ್ಪ.
ಯಾರ್ರೀ ಇದು?
ಹಾ, ಯಾರಿದು? ಓ ನೀನ್ ಯಾರ? ಯಾ ನಮ್ಮಪ್ಪ ಫೋನ್ ಫೋನ್ ಮಾಡ್ಬಿಟ್ಟು ಯಾರು ಇದು ಅಂತ ಇದೆಯಾ?
ರೇ, ಈ ವಯ್ಯನ್ಗೆ ಇಲ್ಲಿ ಆಕ್ಸಿಡೆಂಟ್ ಆಗಿತ್ತು, ಆಸ್ಪತ್ರೆ ಕರ್ಕೊಂಡು ಹೋದು. ಅರ್ಧ ಗಂಟೆಯಿಂದ ಫೋನ್ ಮಾಡ್ತಾ ಇದೀನಿ, ನೀವು ಫೋನ್ ಬರ್ತಾ ಇಲ್ಲ. ಏನೋ ಬೆಂಗಳೂರು ಕರ್ಕೋಬೇಕಂತ ಎಮರ್ಜೆನ್ಸಿ, ಬೇಗ ಬನ್ರಿ ಇಲ್ಲಿ.
ಸರ್ ಏನೇ ಸರ್ ನಮ್ಮಪ್ಪನ್ಗೆ?
ರೇ, ಇಲ್ಲಿ ಆಸ್ಪತ್ರೆ ಹತ್ರ ಬನ್ನಿ ಬೇಗ.
ಸರಿ ಸರ್ ಬಂದೆ. ಅಯ್ಯೋ ಏನಾಯ್ತ ಕಣ್ಣಲ್ಲಪ್ಪ, ಜೋಬಲ್ ಬೇರೆ ಒಂದ್ ರೂಪಾಯಿ ಕಾಸಿಲ್ಲ, ಏನ್ ಮಾಡೋದು? ತಾಡಿ ಬಸವಣ್ಣನ ತಾವೇ ಹೊಸಿ ದುಡ್ಡು. ಅಣ್ಣ ಅಣ್ಣ
ಇದ್ಯಾಕ್ಲಾ ಹಿಂಗ್ ಓಡ್ಬತ್ತಾ ಇದ್ಯಾ?
ಅಣ್ಣ, ನಮ್ಮ ಅಪ್ಪನಿಗೆ ಆಕ್ಸಿಡೆಂಟ್ ಆಗ್ಬಿಟ್ಟಿದೆ ಅಂತ ಅಣ್ಣ. ಯಾರೋ ಫೋನ್ ಮಾಡಿದ್ರಣ್ಣ, ಎಲ್ಲ ಬೆಂಗಳೂರಿಗೆ ಏನೋ ಕರ್ಕೋಬೇಕಂತ ತಲೆಗೆ ಏಟಾಗ್ಬಿಟ್ಟಿದೆ ಅಣ್ಣ, ಹೊಸಿ ದುಡ್ಡಿದೆ ಕೊಡೋಣ
ಏನ ಆಕ್ಸಿಡೆಂಟ್ ಆಗ್ಬಿಟ್ಟಿದೆ, ಮತ್ ಇಲ್ಲಿ ಯಾಕೋ ಬಂದೆ? ಆಸ್ಪತ್ರೆ ತಗ ಹೋಗುದಲ್ವೇನೋ?
ಅಣ್ಣ. ಅದೇ ಕಣ, ಜೋಬಲ್ ಒಂದ್ ರೂಪಾಯಿ ಕಾಸಿಲ್ಲ ಅಣ್ಣ, ಅದಕ್ಕೆ ದೋಸಿ ದುಡ್ಡಿಗೆ
ದುಡ್ಡಿಗೆ ಅದೇನೋ ಸರ್ಕಾರ ಆದೇಶ ಮಾಡೋದಂದೆ, ಹೋಗಿ ಈಸ್ಕೋಗ ಅಲ್ಲಿಯೇ.
ಅಣ್ಣ. ಗನ್ಬಡ ಕಣ, ಏನೋ ತಿಳಿದೆ ತಪ್ಪ ತಗೊಂಡೆ. ಸಂಘಕ್ಕೆ ಅರ್ಜಿ ಹಾಕಿನ ಕಣ, ಹೋದ ವಾರನೇ ಬಂದ ತಕ್ಷಣ ಕೊಟ್ಬಿಡ್ತೀನಿ, ನಿನ್ ಅಮ್ಮ ಅಂತೀನಿ ಕೊಟ್ಬಿಡೋಣ ಹೊಸಿ.
ಏನಾ ಸಂಘದಲ್ಲಿ ಲೋನ್ ಅದದೆ? ಲೇ, ನೀ ಸರಿಯಾಗಿ ಲೋನ್ ಕಟ್ತಾ ಇರೋದಕ್ಕೆ ಸಂಘದವರು ಬ್ಲಾಕ್ ಲಿಸ್ಟ್ ಹಾಕೋರು ಇನ್ ಆಧಾರ್ ಕಾರ್ಡ್, ಇನ್ ಲೋನ್ ಬೇರೆ ಅದೇ. ನಡಿ ನಡಿ, ಯಾವ ಕಾಸು ಇಲ್ಲ ಯಾವ ಕರಿಮಣು ಇಲ್ಲ ಕಣ.
ಅದಕ್ಕೆ ಹೇಳೋದು, ಸಮಯ ಅಂದಾಗ ಕಷ್ಟಕ್ಕೆ ದುಡ್ಡು ಕೊಟ್ಟಿರ್ತಾರೆ. ಆ ದುಡ್ಡನ್ನ ನಾವು ಅವ್ರಿಗೆ ಹೇಳಿದ ಟೈಮ್ಗೆ ಹಿಂತಿರುಗಿಸಿದ್ರೆ ನಮಗೆ ಕಷ್ಟ ಕಾಲ ಬಂದಾಗ ತಿರ್ಗಾ ಅವ್ರ ಹತ್ರ ದುಡ್ಡು ಉಳುತ್ತೆ, ನಂಬಿಕೆನೂ ಉಳ್ಕೊಂಡಿರುತ್ತೆ. ಒಂದ್ಸಲಿ ನಂಬಿಕೆ ಕೆಡಿಸ್ಕೊಂಡ್ರೆ ಕಷ್ಟ ಪರಿಸ್ಥಿತಿ ಬಂದಾಗ ಕೈ ಚೆಲ್ಲಿ ಕೂತ್ಕೋಬೇಕಾಗತ್ತೆ. ಯೋಚನೆ ಮಾಡಿ, ತಪ್ಪಿದ್ರೆ ಕ್ಷಮಿಸಿ.